ವಾರ್ನಿಂಗ್ ಅಂತೂ ಹೇಳೋಕ್ಕೋಗಲ್ಲ, ಬಟ್ ಆನೆಸ್ಟ್ಲಿ ಸ್ವಲ್ಪ ಯೋಚನೆ ಮಾಡಿ. ಯಾಕೆ ಅಂದರೆ ಇದು ಬರೀ ಹೆಣ್ಮಕ್ಳಿಗೂ ಬಗ್ಗೆ ಹೇಳೋಕ್ಕೋಗಲ್ಲ, ನಾನು ಎಲ್ರಿಗೂ ಬಗ್ಗೆ ಮಾತಾಡ್ತೀನಿ ಇವಾಗ. ಓಕೆ, ಹೆಣ್ಮಕ್ಳಿಗೆ ನಾವು ನಾವು ನಮ್ಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ನೀವು ಆ ರೀತಿಯಲ್ಲಿ ಮಾತಾಡ್ತಿರಲ್ವ, ಆ ಪದಗಳು ಯೂಸ್ ಮಾಡ್ತಿರಲ್ವ, ಅದು ಅದು ಅದೇ ಪದಗಳು ನಾವು ಯೂಸ್ ಮಾಡಿದ್ರೆ ಅಷ್ಟು ಇಂಪ್ಯಾಕ್ಟ್ ಆಗಲ್ಲ ನಿಮಗೆ ಗಂಡು ಮಕ್ಳಿಗೆ, ಬಟ್ ಹೆಣ್ಮಕ್ಳಿಗೆ ತುಂಬ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಫಾರ್ ಎವ್ರಿಬಡಿ ಈ ಥರ ಈ ರೀತಿಯಲ್ಲಿ ಈ ಪದಗಳು ಯೂಸ್ ಮಾಡೋದು ಅದೆಲ್ಲ ತುಂಬ ಕಚರವಾಗಿದೆ. ಏನಕ್ಕೆ ಆ ಥರ ಮಾತಾಡಬೇಕಂತ ನನಗೆ ನಿಜ ಅರ್ಥ ಆಗ್ತಿಲ್ಲ. ಪ್ರೀತಿನೇ ಕೊಡಬೇಕಂತ ನನಗನ್ಸುತ್ತೆ. So don't put anybody down. And warning ಅಂತ ಕೊಡೋಕ್ಕೋಗಲ್ಲ, ಬಟ್ ಒಂದು ಸ್ಟೇಟ್ಮೆಂಟ್ ಕೊಡ್ತೀನಿ ಫಾರ್ ಶೋರ್. ನೆಕ್ಸ್ಟ್ ಟೈಮು ನೀವು ಏನಾದರೂ ಆ ಥರ ಯೋಚನೆ ಮಾಡಿದ್ರೆ, ನಿಮಗೆ ನೀವು ಆ ಥರ ಏನಾದರೂ ಪದಗಳು ಯೂಸ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಿಮಗೂ ಅಕ್ಕ ಇದ್ದಾರೆ, ನಿಮಗೂ ತಂಗಿಗಳಿದ್ದಾರೆ, ನಿಮಗೂ ಅಮ್ಮ ಇದ್ದಾರೆ. ಸೊ ಅವ್ರಿಗೆ ಯಾರಾದರೂ ಬೈದರೆ ನಿಮ್ಗೆ ಹೇಗೆ ಅನಿಸುತ್ತೆ ಅಷ್ಟೇ. It's not a warning, just ಆ ಥರ ಮಾಡೋಕ್ಕೆ ಹೋಗ್ಬಿಡಿ ಅಷ್ಟೇ. ಎಲ್ರಿಗೂ ಮನಸ್ಸಿಗೆ ಹರ್ಟ್ ಆಗುತ್ತೆ.
ಎಸ್, ಫೈನಲಿ ನೀವು ಮದುವೆ ಆಗುವಂಥ ಹುಡುಗ ಹೇಗಿರಬೇಕು? ಮನೆಯಲ್ಲಿ ಯಾವ ಅಪ್ಪ ಅಮ್ಮ ಹುಡುಕುವಂಥ ಹುಡುಗ ಇಷ್ಟ ಆಗುತ್ತಿಲ್ಲ ಅನ್ನೋ ಒಂದು ಆರೋಪ ನಿಮ್ಮ ಮೇಲೆ ಇದೆ. ನಿಮ್ಮ ನೀವು ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಹೇಳಿ.
ಯಬ್ಬ, ನಂಗೊಂದು ಫುಲ್ ಲಿಸ್ಟ್ ಇದೆ, ಏನು ಹೇಳೋದು?
ಆ ಲಿಸ್ಟನ್ನ ಸಾಧ್ಯ ಆದಷ್ಟು ಹೇಳಿ.
ಓಕೆ, ಸೊ ನನಗೆ ಅವ್ರು ಫಸ್ಟು ತುಂಬ ಕೈಂಡ್ ಆಗಿರಬೇಕು, ಕೇರಿಂಗು ಮತ್ತು ಎಂಪಥೆಟಿಕ್.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಪ್ರಾಣಿಗಳು ಕಂಡ್ರೆ ತುಂಬ ಇಷ್ಟ ಇರಬೇಕು.
ಹ್ಮ್
ಆ್ಯಂಡ್ ಕೈ ಆ್ಯಂಡ್ ಅವರು ಟಾಲ್ ಆಗಿರಬೇಕು, ಫೈವ್ ಟೆನ್ ಆ್ಯಂಡ್ ಅಬವ್ ಅಷ್ಟೇ, ಫೈವ್ ಟೆನ್ ಆ್ಯಂಡ್ ಅಬವ್ ಇರಬೇಕು.
ಹ್ಮ್ ಹ್ಮ್
ಆ್ಯಂಡ್ ಯಾಕೆಂದರೆ ಅದಕ್ಕಿಂತ ಶಾರ್ಟ್ ಆಗಿದೆ ನಂಗೆ ಆಗಲ್ಲ. ನನಗೆ ಫೈವ್ ಟೆನ್ ಅಂತ ಹೈಟ್ ನನಗೆ ಇಷ್ಟ, ಹೈಟ್ ಅಂದರೆ ನನಗೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಬಿಲ್ಡ್ ಆಗಿರಬೇಕು, ಯುನೋ, ಆ್ಯಂಡ್ ಇಂಟೆಲಿಜೆಂಟ್ ಆಗಿರಬೇಕು. ಎಲ್ಲೋ ಓಕೆ ಅವ್ರು ಓದಿರ್ಬೇಕಿತ್ತು, like it would should be like they're passionate about their job ಅಂತ ಆ ಥರ ಇರಬೇಕಂತ ನನಗನ್ಸುತ್ತೆ.
ಹ್ಮ್
ಆ್ಯಂಡ್ ಅವರು ತುಂಬ ಆ್ಯಂಬಿಷಿಯಸ್ ಆಗಿರಬೇಕು.
ಹ್ಮ್
ಮತ್ತು ಎಲ್ಲ ಹೇಳ್ತಾನೆ ಇದ್ದರೆ ಒಂದು ಒಂದೊಂದು ಹೇಳ್ತೀನಿ.
ಅಲ್ಲ, ನೀವು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.